ಒಂಜಾನೊಂಜಿ ಊರುಡು ಒಂಜಾನೊಂಜಿ ಕಾಲೋಡು ಒಂಜಿ ಇಲ್ಲಡು ತಗೆಲ ತಂಗಡಿಲ ಒಟ್ಟುಗಿತ್ತೆರಿಗೆ. ಒಂಜಿ ದಿನ ಪಲಯೆ ಬೆನರೆ ಪೋತಿನಾಯ ಇಲ್ಲಗ್ ಬನ್ನಗ ಸಾದಿಡು ಒಂಜಿ ಚೆಂಡು ಪೂತಿಕಂಡು. ಅವೇನು ಪತೊಂದು ಇಲ್ಲಡು ಬತ್ತದು ಗೋಡೆದ ಗಿಳಿ ಕಂಡಿಡು ದೀಯೆ. ದೀನಗ ಪಂಡೆ, ಏರಾಯಿನಾಲು ಈ ಪೂನು ತರೆಕ್ ದೀಪೊಲ ಅಲೆನೇಯಾನು ಮದ್ಮೆ ಆಪಿನಿ ಇಂದ್. ಆತು ಪನೊಂದು ಮೀಯರೆ ಪೋಯೆ. ಆಯೆ ಕಿರೆಟ್ಟು ಮೀಯರೆ ಪೋನಗ ಅಟಿಲ್ದ ಕೋಣೆಡಿತ್ತಿನ ತಂಗಡಿ ಕಜವು ಅಡಿತೊಂದು ಅಡಿತೊಂದು ಪಿದ ಇಲ್ಲಾಗ ಬತ್ತೊಲು. ತೂನಗ ಗಿಳಿ ಕಂಡಿಡು ಕಮ್ಮೆನ ಬರೊಂದುಂಡು ಪೊರ್ಲುದ ಚೆಂಡುಪು. ಪೊಣ್ಣ ಆಸೆದಂಚ ಅವೇನು ದೆತ್ತದು ತರೆಕ್ ದಿವೊಂಡೊಲು. ಅಲೆನ ಬೇಲೆಗ್ ಪೋಯಲು. ಆತನ ಪೊರ್ತುಗು ಪಲಯೆ ಕಿರೆಟ್ಟು ಮೀಯೊಂದು ತೊಲಚಿಗೆ ನೀರು ಪತದು ಉಲಾಯಿ ಬನ್ನಗ ಗಿಳಿ ಕಂಡಿಡಿತ್ತಿನ ಪೂತ್ತ ಚೆಂಡು ತೋಜುಜಿ. ಉಂದು ಏರು ದಿಯೇರು ಎಂದು ಇಲ್ಲೊರ್ಮೆ ನಾಡಿಯೆ. ತೂನಗ ದಾದೇನು ತೂಪಿನಿ, ಅವು ತಂಗಡಿನ ಮಂಡೆಡುಂಡು. ದೀತಿನೇನು ತೂಪಿನಿ, ಅವು ತಂಗಡಿನ ಮಂಡೆಡುಂಡು. ದೀತಿನ ಬಾಸೆದಂಚ ತಂಗಡಿನ ಮದ್ಮೆ ಅವರೆ ಅಂದು ಪತ್ತರೆ ಪೋಪೆ. ಆಲು ತಪ್ಪ ಒಂದು ಬಲಿಪುವಲು, ಇಲ್ಲೊರ್ಮೆ ಬಲಿತೊಲು, ಇಲ್ಲು ಜತ್ತೊಲು, ಜಾಲೊರ್ಮೆ ಬಲಿತೊಲು, ಜಾಲು ಜತ್ತೊಲು, ತಾರೆದ ತೋಟ ಕೊಡೀ ಕಡೆ ಬಲ್ತೊಲು. ಅಕೇರಿಗ್ ಆಯೆ ಪತ್ತರೆ ಬನ್ನಗ ತಿಕ್ಕರೆ ಬಲ್ಲಿ ಎಂದು ತಂಗಡಿ ತುದೆಕ್ಕಲಾಗಿಯೊಲು. ಪಲಯಲ ಒಟ್ಟುಗೆ ತುದೆಕ್ಕಲಾಗಿಯೇ. ಅಲ್ಪ ಅಕುಲು ಮಾಯಕಾಪೆರು. ಮಾಯಕಾಯಿನ ತಗೆ ತಂಗಡಿ ತುದೆಟ್ಟು ಮುಗುಡು ಮೀನು ಬೊಕ್ಕ ಬಾಲೆ ಮೀನಾದು ಬೊಕ್ಕ ಬಾಲೆ ಮೀನಾದು ಪುಟ್ಟುವೇರು. ಒಂಜಿ ದಿನ ಒರಿ ಮೀನು ಪತ್ತರೆ ಪೋಪೆ. ತಗೆ ತಂಗಡಿ ರಡ್ಡು ಮೀನ್ಲಾ ಒಟ್ಟುಗೆ ಬಲೆಕ್ ಬೂರಿಯ. ಮೀನು ಪತಿನಾಯಗ್ ಬಾರಿ ಕುಸಿಯಾಂಡು. ಇಲ್ಲಡೆ ಪತೊಂದು ಪೋಯೆ, ಬೊಡೆದಿಡ ಕೊರಿಯೇ. ಆಲು ರಡ್ಡೆನ್ಲಾ ಮೂರಿಯೊಲು, ಬಿಸಲೆಡು ಬೆಯ್ಯರೆ ದಿಯೊಲು. ಆಂಡ ಅವು ಬೇಯ್ನಾಗ ನೆತ್ತೆರು ಉರ್ಕರೊಂದು ಬತ್ತಿನಲ್ಕಾಂಡ್ ಕುಚು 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 ಪನರೆ ಪತಂಡು. ಬಾಯಿದೆತ್ತು ತೂನಗ ನೆತ್ತೆರು ಉರ್ಕರೊಂದುಂಡು. ಉಂದುದಾದ ಮಾಯ, ಉಂದುದಾದ ಸೋಯಾ ಪನೊಂದು ಬಿಸಲೆನೇ ಪತೊಂದು ಪೋದು ಇಲ್ಲ ಪಿರವು ಗೂಪುವಲು. ಅಲ್ಪ ರಡ್ಡು ದೈ ಕೊಡಿಂಡು, ಅವ್ವೇ ಬಸಲೆ ಬೊಕ್ಕ ಪದ್ಪೆ. ತಗೆ ತಂಗಡಿ ಅಲ್ಪ ಬಸಲೆ ಪದ್ಪೆ ಆದು ಬಲತೇರು. ಒಂಜಿ ದಿನ ಇಲ್ಲ ಯಜಮಾಂದಿ ಕಜಿಪುಗು ದಾಲದಾಂತಿನ ಪೊರ್ತುಡು ಅವೇನು ಕುತ್ತು ಕಂತದು ಮೂರುದು ಬೇಯರೆ ದೀಪೊಲು. ಒಂತೆ ಪೊರ್ತುಡು ತೂನಗ ದಿಕ್ಕೆಲ್ಡು ಕುಚು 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 ಪನರೆ ಪತಂಡು. ಬಾಯಿದೆತ್ತು ತೂನಗ ಕೆಂಪು ನೆತ್ತೇರು ನುರೆಲ ಕೊಂದುಂಡು. ಪೋಡಿದು ಪೋಯಿನ ಇಲ್ಲ ಯಜಮಾಂದಿ ಬಿಸಲೆನು ಪತೊಂದು ಪೋದು ಇಲ್ಲ ಪಿರವು ಗೂಪುವಲು. ಅಲ್ಪ ರಡ್ಡು ಮರ ಕೊಡಿಪುಂಡು, ಅವ್ವೇ ಪೆಲತ್ತ ಮರ ಕೊಡಿಪುಂಡು, ಅವ್ವೇ ಪೆಲತ್ತ ಮರ ಬೊಕ್ಕ ಪೆಜತ್ತ ಮರ. ಒಂಜಿ ದಿನ ಮರತ್ತ ಬೇಲೆದಕುಲು ಇಲ್ಲಗ್ ಪಾಡರೆ ರಡ್ಡು ಮರನ್ಲಾ ಕಡ್ತದು ಮೂಪು ಮಲ್ಪುವೇರು. ಪೆಲತ್ತಲ ಪೆಜತ್ತಲ ಜೊತೆ ಮಲ್ತದು ಬಾಯಿ ಕೀಲು ಪಾಡ್ದು ಗೋಡೆಗು ಉಂತಾವೇರು. ಮನದಾನಿ ಬತದು ತೂನಗ ಐಟು ನೆತ್ತೆರು ಅರಿಯೊಂದುಂಡು. ಆನಿಡ್ದು ಬೊಕ್ಕ ಪೆಲತ್ತ ಮರಲ ಪೆಜತ್ತ ಮರಲ ಸಂದು ಪಾಡುಜೇರು. ಉಂದು ತಗೆ ತಂಗಡಿನ ಕತೆ, ಬಾಲೆ ಮೀನು ಬೊಕ್ಕ ಮುಗುಡು ಮೀನ್ದ ಕತೆ. ತುಳುನಾಡು ಇಂಚಿನ ಪಾವಿತ್ರ್ಯತೆದ ಕತೆಕ್ಕುಲು ಬೋಡುತ್ತಿನಾತು.